ನೋಡಿ ಭಯ ಆಗ್ತಿಲ್ವಾ? ಹಾಂ, ನನ್ನ ನೋಡಿ ಭಯ ಆಗ್ತಿಲ್ವಾ ಚಿನ್ನಿ? ನೋಡು, ಯಾರಿದು? ನಿಮ್ಮಮ್ಮನ ಇದು? ಹಾಂ, ಮತ್ತೆ ಕೊಡಿ ಈಗೊಂದು, ಹಂಗೆ ಮತ್ತೆ ಕೊಡು. ಏಯ್, ಕೊಡಿ ನನ್ನ. ಸೈಜ್ ವೈಟ್ छोटा क्या? डबल चलिए, फाइन फाइन फाइन। ಕಡಿತೈತಾ ಮೈ? ಮೈ ಕಡಿತೈತಾ? ಕೆಳಗೆ ಬಿಟ್ಬಿಡ್ತೀನಿ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಮಾಡಿ ಚಿನ್ನಿ. Good morning. I ಸಕಾಕಳಿಗುಮ. ಮಾಮಿ ಮಾಡಿ, ಮಾಮಿ ಮಾಡಿ, ದೇವ್ರಿಗೆ ನಮಸ್ಕಾರ ಮಾಡಿ, ದೇವ್ರಿಗೆ ನಮಸ್ಕಾರ ಮಾಡಬೇಕು ಬೇಗ ಎದ್ದ ತಕ್ಷಣ. ಗುಡ್ ಗರ್ಲ್, ಗುಡ್ ಗರ್ಲ್. ಒಂದು ಪಪ್ಪಿ ಕೊಡಿ ನನಗೆ, ನನಗೊಂದು ಪಪ್ಪಿ ಕೊಡಿ, ನನಗೊಂದು ಪಪ್ಪಿ. ಗುಡ್ ಗರ್ಲ್, ಗುಡ್ ಗರ್ಲ್ ಕಣ. ಕ್ಲಾಪ್ಸ್ ಮಾಡಿ, ಕ್ಲಾಪ್ಸ್ ಮಾಡಿ ಗುಡ್ ಗರ್ಲ್ಗೆ. ಆಹಾ, ಗುಡ್ ಗರ್ಲ್. ಗೆತ್ತಪ್ಪ? ಹಾಂ, ಮಾತಪ್ಪ ಚಿನ್ನಿ, ಹೋಗೋಣ ಕೆಳಗೆ, ಕೆಳಗೆ ಹೋಗೋಣ. ಕನ್ನಡಿ ಒಂದು, I I I ಕನ್ನಡಿ. ಗುಡ್ ಗರ್ಲ್. ಬಾಯ್. ಯಾರಿಗೆ ಬಾಯ್ ಮಾಡ್ತಿದ್ಯಾ? ಬಾಯ್ ಯಾರಿಗೆ ಬಾಯ್ ಮಾಡ್ತಿದ್ಯಾ? ಐ, ನಾಚಿಕೆ ಆಗೋಯ್ತು ಪಪ್ಪಿಗೆ, ಪಪ್ಪಿಗೆ ನಾಚಿಕೆ ಆಗೋಯ್ತು, ಪಪ್ಪುಗೆ ನಾಚಿಕೆ ಆಗೋಯ್ತು. ಹಾಯ್ ಹೇಳು. Hi guys, how are you guys? ಕೇಳು. ಹಾಯ್ ಗೈಸ್ ಅನ್ನು. ಹಾಯ್ ಮಾಡು, ಹಾಯ್ ಮಾಡ. ಬಾಯ್ ಹೋಗ್ಕೊಬಾರ. ಅಮ್ಮ, ಏನು ಬೇಕಾ? ಏನು ಬೇಕು? ಎಲ್ಲಿದ್ ಮಮ್ಮ? ಮಮ್ಮ ಖಾಲಿ. ನೋ ಮಮ್ಮ, ನೋ ಮಮ್ಮ. ಏನು ಬೇಕಪ್ಪು? ಮ್ಯಾಮ್ ಬೇಕಾ? ಏನು ಬೇಕು? ನಗು ನೋಡಾದ್ರದ್ದು. ಏನು ಬೇಕು? ಮಮ್ಮಿಲ್ಲ, ಖಾಲಿ ಖಾಲಿ ಮಮ್ಮ. ಮ್ಯಾಮ್ ಖಾಲಿ, ಮ್ಯಾಮ್ ಖಾಲಿ, ಮ್ಯಾಮ್ ಖಾಲಿ. ಮಮ್ ಇಲ್ಲ, ನೋ ಮಮ್. ಮಮ್ಮ ಈಗ ಬೇಕಾ ನಿಂಗೆ ಮಮ್ಮ? ಪ ನೋಡು ಮತ್ತೆ ಪಪ್ಪ ಅನ್ನದ ನಾಟಕ ಮಾಡ್ತಾಳೆ ಕಣ ಇವಳು. ಇವಳು ಏನು ಗೊತ್ತಾ, ಹೊಟ್ಟೆ ಕಿಚ್ಚುಳಿಗೆ. ಅಪ್ಪ ಅಮ್ಮ ಅನ್ನು, ಅಮ್ಮ ಅನ್ನೆ, ಅಮ್ಮ ಅನ್ನು. ಹಾಂ, ಗುಡ್ ಗರ್ಲ್. ಅಮ್ಮ ಅನ್ನು, ಅಮ್ಮ ಅನ್ನು, ಅಮ್ಮ ಚಿರಿ, ಅಮ್ಮ ಅಮ್ಮ ಮಮ್ಮ ಅಲ್ಲ ಅಮ್ಮ. ಇಲ್ಲಿ ಕೇಳು, ಮಮ್ಮಿಲ್ಲ ಅಮ್ಮ ಅಂತ ಹೇಳು. ಅಮ್ಮ ನೋಡು, ಹೊಟ್ಟೆ ಕಿಚ್ಚಿಗೆ ಹೆಂಗೆ ಹೇಳ್ತಾಳೆ. ಅಮ್ಮ ಅನ್ನೋ ಅಂದರೆ ಅಪ್ಪ ಅಂತಾಳೆ.
ಅಮ್ಮ ಅಮ್ಮ ಚಿನಿ ಅಮ್ಮ ಅಮ್ಮ ಹೇಳು ಬೇಗ. ನಾನು ಕ್ಲಾಪ್ಸ್ ಮಾಡ್ಬೇಕು, ನೀನು ಗುಡ್ಗಲ್ ಅಲ್ವಾ? Getup getup getup. ಅಮ್ಮನು ಅಮ್ಮನು ಅಕ್ಕಳಿಗಮ್ಮ ಮಾತೈತಿ ಅಕ್ಕಳಿಗಮ್ಮ. ಅಯ್ಯೋ ಬಿದ್ದಾಯ್ತು ಬಿದ್ದಾಯ್ತು. ಅಮ್ಮ ಎದ್ದೇಳಿ ಚಿರಿ, ಎತ್ತಪ್ಪ ಎದ್ದು ಸಾಕು, ಹೋಗೋಣ ಕೆಳಗೆ. ಹಾಂ, ಗುಡ್ ಗರ್ಲ್. ಮಾಮಿ ಮಾಡಿ ಒಂದ್ಸರಿ ನಮಸ್ತೆ ನಮಸ್ತೆ. ಹಾಂ, ಎಲ್ಲಿ ಬೇಕಲ್ಲಿ ನೋಡ್ಕೊಂಬರೋದು. ಹೋ, ಇನ್ನೂ ನಿದ್ದೆ ಬರ್ತಿದ್ಯಾ? ನೋಡಿ, ನನಗೂ ಆಗ್ಲಿಕ್ಕೆ ಬರ್ತಿದೆ. ಅಯ್ಯೋ ಚಿನ್ನಮ್ಮ.
ಗೊಂಬೆ ಗೊಂಬೆ ಇದು ಗೊಂಬೆ.
ಎಲ್ಲಿಗೆ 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 ಬರಬೇಕು? ಹಾಂ, ಎಲ್ಲಿಗೆ ಬರಬೇಕು?
ಬಾ ಬಾ ಬಾ.
ಹ್ಞೂ, ನಗು ಬರ.
ಆ ಸ್ಮೈಲಲ್ಲೇ ನಾವು ಹೊರ್ಟೋಗ್ತೇವೆ.
ಓಹೋ,
ಇದನ್ನು ವಾಂಟಿ.
ಎಲ್ಲಿಗೆ ಕರ್ಕೊಯ್ತಾರೆ ಆಚೆಗೆ ಅಂತ.
Morning time eight thirty to nine thirty ಒಳಗಡೆ ಕಸ್ದವ್ರು ಬರ್ತಾರೆ. ಅವ್ರು ಸಾಂಗ್ ಹಾಕೊಂಬರ್ತಾರೆ, ಅದಕ್ಕೆ ಇದು ಮಾಡ್ಕೊಂಡು ಮಾಡಿದ್ದೀನಿ. ಬರ್ತಾರೆ ಅವರು. ಅವರು ನೋಡ್ತಾ ನಿಂತ್ಕೋತಾಳೆ, ಅವರು ಕೂಡ ಮಾತಾಡಿಸ್ಕೊಂಡು ಪಾಪು ಅಂತೇಳಿ ಹೋಗ್ತಾಳೆ, ಹೇಳ್ತಾ ಇರ್ತಾರೆ. ಒಂದೊಂದು ಸರಿ ಇನ್ನೂ ಹಿಂದೆ ಇರುತ್ತಲ್ವ, ಅವಾಗ ಹಿಂಗೆ ಡೋರ್ ಹತ್ರನೇ ನಿಂತ್ಕೊಂಡು ಗಾಡಿ ಬಂತು ಗಾಡಿ ಬಂತು ಅಂತ ಆ ಆ ಅಂತ ಕರೀತಿರ್ತಾಳೆ. ಇವಾಗ ಅಲ್ಲಿ ಫ್ರಿಜ್ಜಲ್ಲೆಲ್ಲ ಸ್ವಲ್ಪ ಕಾಣ್ಸೋಕೆ ಶುರು ಆಗ್ಬಿಟ್ಟಿದ್ದಾಳಲ್ಲ, ಇಲ್ಲೆಲ್ಲ ಒಳಗಡೆ ಎಲ್ಲ ತುಂಬ ಓಡಾಡೋದು ಮಾಡಿಕೊಂಡು ಎದ್ದು ನಿಂತ್ಕೊಂಡಾಗ ಅದು ಕಾಣಿಸುತ್ತಲ್ವ, ಹೋಗ್ಬಿಟ್ಟು ಅದಕ್ಕೆ ಕಿಸ್ ಕೊಡೋ ಥರ ಅಥವಾ ಅದ್ರ ಜೊತೆ ಮಾತಾಡೋ ಥರ ಎಲ್ಲ ಏನೇನೋ ಮಾಡ್ತಿರ್ತಾರೆ ಮಕ್ಕಳು. ಮಕ್ಕಳಿಗೆ ಚೆಂದ ಅಂತ ಹೇಳ್ತಾರಲ್ವ, ಸೊ ಅವಳಿಗೆ ಅವಳೇ ಅಂತ ಗೊತ್ತಿಲ್ಲ.
ಹಾಂ, ಮುತ್ತು ಕೊಡು ಒಂದು ಪಾಪುಗೆ. ಎದ್ದೇಳು ಎದ್ದೇಳು, ಅದಕ್ಕೆ ಹಂಗೆ ಕೊಡು. ಎದ್ದೇಳು. ಹಾಂ, ಮುತ್ತು ಕೊಡು ಈಗೊಂದು, ಹಂಗೆ ಮುತ್ತು ಕೊಡು. ಏ ಕೊಡಿ ನನ್ನ. ಅಮ್ಮ ಇಲ್ಲಿ ಏನು ಮಾಡ್ತಿದೀಯಾ?
ಅವಳಿಗೆ ಮೂಡಿದ್ದಾಗ ಈ ಥರ ಎಲ್ಲ ಏನಾದರೂ ಹಾಕ್ಕೊಟ್ರೆ ಅದ್ರಲ್ಲಿ ಆಟಾಡೋದು, ಅದು ತೆಗಿಯೋದು, ಅದು ಹಾಕೋದು, ಅಡುಗೆ ಮನೇಲಿ ಬಂದು ಏನೇನಾದರೂ ಮಾಡೋದು ಮಾಡ್ತಿರ್ತಾಳೆ.
ಹಾಕು. ಗುಡ್ ಗರ್ಲ್, ಕ್ಲಾಪ್ಸ್ ಮಾಡಿ ಒಂದು. ಹಾಂ, ಯಾರನ್ನು ಕರಿತಿದೀಯಾ? ಪಪ್ಪನ್ ಕರಿತಿದೀಯಾ? ಅಲ್ಲೇ ಹೋಯ್ತಾ ಪಪ್ಪ? ಹಾಂ, ಯಾರನ್ನು ಕರಿತಿದ್ಯಾ ಪಪ್ಪಿ? ಯಾರನ್ನು ಕರಿತಿದ್ಯಾ? ಪಪ್ಪನ್ ಕರಿತಿದ್ಯಾ? ಬಾ ಪಪ್ಪ ಬೇಗಾನು. ಪಪ್ಪ ಬಾ, ಕೇಳು, ಬಾ ಪಪ್ಪ. ಯಾರನ್ನು ನೋಡ್ತಿದ್ಯಾ?
ಯಾರನ್ನ ಅಮ್ಮೋ ನನ್ನ ನೋಡಿ ಭಯ ಆಗ್ತಿಲ್ವಾ? ಹಾಂ, ನನ್ನ ನೋಡಿ ಭಯ ಆಗ್ತಿಲ್ವಾ ಚಿನ್ನಿ? ನೋಡು, ಯಾರಿದು? ನಿಮ್ಮಮ್ಮನ ಇದು? ನಿಮ್ಮಮ್ಮನ ಅಲ್ವಾ? ಭಯ ಆಗ್ತಿಲ್ವಾ ನಿನ್ಗೆ ನನ್ನ ನೋಡಿ? ಭಯ ಆಗ್ತಿಲ್ಲ? ಭಯ ಆಗ್ತಿಲ್ಲ? ಎಲ್ಲ ಮಕ್ಕಳು ಹೆಂಗೆ ಹೆದ್ರುಕೋತಾರೆ, ಇವಳು ನೋಡಿ. ಭಯ ಆಗ್ತಿಲ್ವಾ? ಬಾಯಿಗೆ ಹಂಗೆ ಹಾಕ್ಬಾರ್ದು. ಭಯ ಆಗ್ತಿಲ್ವಾ? ಗುಡ್ ಗರ್ಲ್, ಕ್ಲ್ಯಾಪ್ ಮಾಡಿ ಹೆಂಗಿದ್ರೆ. ಓ ಗುಡ್ ಗರ್ಲ್. ಏನಾದರೂ ಇಟ್ಕೊಂಡಿರ್ತಾಳಲ್ಲ ನೋಡಿ, ಅದನ್ನ ಇಸ್ಕೋಬೇಕಂದ್ರೆ ಏನು ನಾಟಕ ಮಾಡ್ತಾಳೆ ಅಂತ. ಕೊಡಮ್ಮ, ಚೆನ್ನಾಗಿಲ್ಲ ಅದು, ಕೊಡು, ಇಟ್ಕೋಬಾರ್ದು, ಕೊಡು ಪ್ಲೀಸ್, ಕೊಡಮ್ಮ, ಕೊಡೆ ಪ್ಲೀಸ್, ಕೊಡಪ್ಪ ಪ್ಲೀಸ್ ಪ್ಲೀಸ್ ಪ್ಲೀಸ್, ಅದರೊಳಗೆ ಕೊಡಮ್ಮ. ಹಾಂ, ಗುಡ್ ಗರ್ಲ್ ಕೊಟ್ಟರೆ ನೀನು ಗುಡ್ ಗರ್ಲ್. ಹಾಂ, ಹಿಂಗೆ ಇಸ್ಕೋಬೇಕು ನೋಡಿ, ಮತ್ತೆ ಕೊಡಬೇಕು. ನೋ, ಹ್ಞೂ ನೋಡಿ ನೋಡಿ ಅಮ್ಮ, ನೀನು ಗುಡ್ ಗರ್ಲ್ ಅಲ್ವಾ? ಕೊಡು. ಹಾಂ, ಗುಡ್ ಗರ್ಲ್ ಅಲ್ವಾ? ಕೊಡು, ಕ್ಲಾಪ್ಸ್ ಮಾಡು. ಗುಡ್ ಗರ್ಲ್ ಅಲ್ಲ? ಆ good girl good girl good girl good girl. Ding ಚಕ್ಕ ಡಿಂಗ್ ಜಿಂಗಿ ಚಕ್ಕ ಡ್ಯಾನ್ಸ್ ಮಾಡೋಣ ಅಮ್ಮ. ಜಿಂಗ್ ಜಿಂಗ್ ಡಿಂಗ್ ಟಿಷ್ಕ, ಅದು ಹೋಯ್ತು. ಇಲ್ಲಿ ಡಿಂಗ್ ಡಿಂಗ್ ಡಿಂಗ್, ಅದು ಹೋಯ್ತು, ಹೊಟ್ಟೋಯ್ತು, ನನ್ನ ಕೈಲಿಲ್ಲ ನೋಡು. ಹ್ಞೂ, ಹೀಗೆ ಹೇಳು, ಇಲ್ಲಿ ಡ್ಯಾನ್ಸ್ ಮಾಡೋಣ. Ding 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 ding.
ಮಕ್ಕಳು ನೋಡಿ ಹೆಂಗೆ ಆಟ ಮಾಡ್ತಾರೆ. ಇದನ್ನೇ ದೊಡ್ಡವರಾದ್ಮೇಲೆ ಕಂಟಿನ್ಯೂ ಆಗಿಬಿಡ್ಬಾರ್ದು. ಇವಾಗೇನೋ ಅವ್ರಿಗೆ ಗೊತ್ತಾಗಲ್ಲ ಮಾಡಲ್ಲ ಅಂತೇಳಿ ಸುಮ್ಮನೆ ಆಗಿಬಿಡ್ಬೇಕು. ಬಟ್ ಮುಂದೆ ಹೆಂಗೆ ಆದರೆ ತುಂಬ ಕಷ್ಟ ಆಗುತ್ತೆ. ಸೊ ಕಲಿಸೋ ಏಜಲ್ಲಿ ಕಲಿಸ್ಬೇಕು, ಆಮೇಲೆ ನಾವು ಇದು ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ಮಧ್ಯಾಹ್ನಕ್ಕೆ ಚಪಾತಿ ಮಾಡಿ ಪೂರಿ ಮಾಡಿದ್ದೆ ಅನಿಸುತ್ತೆ, ಸಾರಿ ಪೂರಿ ಮಾಡಿ ಕ್ಯಾಪ್ಸಿಕಮ್ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾವತ್ತಾದರೂ ಕ್ಯಾಪ್ಸಿಕಮ್ ಪಲ್ಯ ಮಾಡುವಾಗ ಕಡಲೆಬೇಳೆನ ಹಾಕಿ ತುಂಬ ಚೆನ್ನಾಗಿರುತ್ತೆ. ನಾರ್ಮಲಾಗಿ ಸಾಸಿವೆ ಜೀರಿಗೆ ಎಣ್ಣೆನ ಹಾಕಿ ಕಡಲೆಬೇಳೆ ಹಾಕಿ ಆನಿಯನ್ನ ಫ್ರೈ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಟೊಮೆಟೊ ಫ್ರೈ ಮಾಡೋಕೆ ಹಾಕಿ ಸ್ವಲ್ಪ ಸಾಲ್ಟ್ ಹಾಕ್ತಿದ್ದೀನಿ, ಟೊಮೆಟೊ ಕ್ಲೀನಾಗಿ ಫ್ರೈ ಆಗುತ್ತೆ ಅಂತೇಳಿ. ಅದಾದಮೇಲೆ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ, ಮನೇಲೇ ಮಾಡಿರ್ತಕ್ಕಂಥ ಪೌಡರ್ಗಳನ್ನ. ಸೊ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಂಗೆ ಮಾಡ್ಕೊತೀನಿ. ಅದಾದಮೇಲೆ ಕ್ಯಾಪ್ಸಿಕಮ್ನ ಮಿಕ್ಸ್ ಮಾಡ್ತೀನಿ. ಇದನ್ನೇನು ವಿಸಲ್, ಅದನ್ನು ಕೂಡ ಒಬ್ಬೊಬ್ಬರು ಒಂದೊಂದು ವಿಸಲ್ ಮಾಡ್ತಾರೆ ಕ್ಯಾಪ್ಸಿಕಮ್ ಕೂಡ. ನಾನೇನು ಇದು ಬೇಗ ಕುಕ್ ಆಗಿಬಿಡುತ್ತೆ, ಕ್ಯಾಪ್ಸಿಕಮ್ ಏನು ಕುಕ್ಕರಲ್ಲಿ ಹಾಕೋಕ್ಕೆ ಹೋಗಲ್ಲ. ಸೊ ನಾರ್ಮಲಾಗಿ ಅದಾದಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಯೋಕ್ಕಿಟ್ರೆ ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಗುತ್ತೆ. ಸೊ ನಾನು ಸೆಮಿ ಡ್ರೈ ಥರ ಮಾಡ್ತೀನಿ, ಫುಲ್ ವಾಟರಿ ಥರನೂ ಮಾಡಲ್ಲ, ಫುಲ್ ಡ್ರೈ ಥರನೂ ಮಾಡಲ್ಲ. ಸೊ ಅವಳಿಗೆ ಅಂತ ಹೇಳ್ಬಿಟ್ಟು ನಾನು ರಾಗಿ ಸರಿನ ರೆಡಿ ಮಾಡ್ತಿದ್ದೀನಿ ಇಲ್ಲಿ, ಪ್ಲೇನ್ ರಾಗಿ ಸರಿನ. ಈ ಸರಿ ಚೇಂಜ್ ಮಾಡಿದ್ದೀನಿ, ಏನು ಅನ್ನೋದನ್ನು ವೀಡಿಯೋ ಸದ್ಯದ್ರಲ್ಲಿ ಹಾಕ್ತೀನಿ. ಒಂದೊಂದು ಸರಿ ಫ್ರೂಟ್ ಜ್ಯೂಸರ್ ತರಿಸಿದ್ದೀನಿ ಆ್ಯಕ್ಚುಲಿ ಅವಳಿಗೆ ಅಂತೇಳಿ, ಅದರಲ್ಲಿ ಫ್ರೂಟ್ ಹಾಕ್ಬಿಟ್ಟು ಕೊಡ್ತೀನಿ, ತಿನ್ಕೊಂಡು ಕೂತಿರ್ತಾಳೆ ಒಂದೊಂದು ಸರಿ ಏನಾದರೂ ಪಪ್ಪಾಯ, ಬನಾನ ಮತ್ತು ಅದು ಇದು ಅಂಥೇಳಿ. ಆಮೇಲಂತೂ ನಮ್ಮ ಮನೆ ಇದಕ್ಕೆ ಎಲ್ಲಿರ್ತೀವಲ್ಲೆಲ್ಲ ಕಿಚನ್ನು ಹೆಂಗೆಲ್ಲ ಕಿತ್ತಾಕಿರ್ತಾಳೆ ನೋಡಿ, ಕೈಗೆ ಸಿಕ್ಕೋದನ್ನೆಲ್ಲ. ನನಗಂತೂ ಬೇಜಾರಾಗೋಗಿ ತೆಗ್ದಿಟ್ಟು ತೆಗ್ದಿಟ್ಟು.
ಸೊ ಚಪಾತಿ ಹಿಟ್ಟು ಖಾಲಿ ಆಗಿತ್ತು. ಸದ್ಯಕ್ಕೆ ಒಂದು ಕೆ ಜಿ ಬೇಕಿತ್ತು, ಇರ್ತಿರ್ಲಿಲ್ಲ. ಐದು ಕೆ ಜಿ ಪ್ಯಾಕೆಟ್ ಬೇಡ ಅಂತ ಹೇಳಿಬಿಟ್ಟು ಒಂದು ಕೆ ಜಿ ಆರ್ಡ್ರ್ ಮಾಡಿದೆ ಜೆಪ್ಟೋಲಿ. ನಿಜವಾಗ್ಲೂ ಒಂದೊಂದು ಸರಿ ಆಫರ್ ಕೊಟ್ಟಿರ್ತಾರೆ.
ಸೊ ಅರ್ಧ ಲೀಟ್ರ್ ಮೊಸರು, ಮೆಂತ್ಯ ಬೇಕಾಗಿತ್ತು ಸ್ವಲ್ಪ ತುಪ್ಪ ಕಾಯ್ಸೋಕ್ಕೆ ಅಂತೇಳಿ ಮೆಂತ್ಯ ಒಂದು ನೂರು ಗ್ರಾಮ್ ತರಿಸಿದ್ದೀನಿ. ಮೆಂತ್ಯ ನಾನು ಜಾಸ್ತಿ ಯೂಸ್ ಮಾಡಲ್ಲ, ತಂದಿಟ್ಕೊಂಡು ಕೂಡ ಇದು ಮಾಡಲ್ಲ ಅಂತೇಳಿ ಏನು ಮಾಡಿದೆ, ಹಂಡ್ರೆಡ್ ಗ್ರಾಮ್ ಅಷ್ಟೇ ಮಾಡಿದೆ. ಸೊ ಒಂದು ಕೆ ಜಿ ಚಪಾತಿ ಆಟ ಮಾಡಿದೆ. ನಿಜವಾಗ್ಲೂ ನನಗಾಗಿದ್ದು ಒನ್ ತರ್ಟೀನ್ ಏನೋ ಆಗಿತ್ತು ಬಿಲ್ಲು. ಅವರು ಸೆವೆಂಟಿ ಫೈವ್ ಏನೋ ಸಮಥಿಂಗ್ ಕೊಡ್ತಾರಲ್ವ, ಅದೆಲ್ಲ ಕಳೆದು ನನಗೆ ಬರೀ ಇದು ಫೋರ್ಟಿ ಫೈವ್ ರುಪೀಸಿಗೆ ಸಿಕ್ಕಿದೆ. ಒಂದೊಂದು ಸರಿ ಏನು ಮಾಡೋಕ್ಕಾಗಲ್ಲ, ಅದೃಷ್ಟ ಇದ್ದರೆ ಸಿಗುತ್ತೆ. ಸೊ ಆರ್ಡ್ರ್ ಮಾಡಿದ್ದೆ, ಇವಾಗ ಅಂಗಡಿಗೆ ಹೋಗ್ತಾರೋದು ತಪ್ಪಿತು, ವೆಯ್ಟ್ ಮಾಡೋದು ತಪ್ಪಿತು. ಸೊ ಚೆನ್ನಾಗಿದೆ, ಈಗ ಯೂಸ್ ಮಾಡಿ ಚಪಾತಿ ಹಿಟ್ಟು ಮಾಡಬೇಕು.
ಸೊ ಮಧ್ಯಾಹ್ನ ಸರಿ ಮನೇಲೆಲ್ಲ ಇರ್ತೀವಲ್ಲ, ಅವತ್ತಿನ ದಿನ ಸ್ಯಾಟರ್ಡೆ ವ್ಲಾಗ್ ಅಂತ ಹೇಳ್ಬೋದು ಇದು. ಮನೇಲಿ ಇರ್ತೀವಲ್ಲ ಸರಿ ಅಂತ ಹೇಳ್ಬಿಟ್ಟು ಪೂರಿ ಅಥವಾ ಚಪಾತಿ ಎರಡೆರಡು ಆ ಥರ ಅಂತ ಮಾಡ್ಕೋತೀವಿ ರೈಸ್ ಜೊತೆಗೆ. ಸೊ ಅದೇ ಹಿಟ್ಟು ಖಾಲಿಯಾಗಿತ್ತು, ಹಿಟ್ಟು ತರಿಸಿದೆ. ಅದಾದಮೇಲೆ ತುಪ್ಪನೂ ಖಾಲಿಯಾಗಿತ್ತು, ಬೆಣ್ಣೆ ತುಂಬ ದಿನದಿಂದ ಹಂಗೆ ಇಟ್ಟಿದ್ದೆ. ಸರಿ ಅಂತೇಳ್ಬಿಟ್ಟು ತುಪ್ಪನ ಕಾಯಿಸ್ತಾ ಇದ್ದೀನಿ. ತುಪ್ಪ ಕಾಯಿಸೋಕ್ಕೆ ಎಲೆ ಮತ್ತು ಮೆಂತ್ಯ, ಮೆಂತ್ಯ ಇರಲಿಲ್ಲ ಅಂತಲೇ ಅದನ್ನು ಆರ್ಡ್ರ್ ಮಾಡೋಕ್ಕೋಗಿ ಇದನ್ನೆಲ್ಲ ಮಾಡಿದ್ದು. ಮೆಂತ್ಯ ಮತ್ತು ಅರಿಶಿನ ಪುಡಿ ಇದೆಲ್ಲ ವಿಡಿಯೋ ಮಾಡಿ ಹಾಕಿದ್ದೀನಿ. ಆದರೂ ಮಾಡುವಾಗ ಹೇಳ್ತೀನಿ, ಮೆಂತ್ಯ ಅರಿಶಿನ ಪುಡಿ ಸ್ವಲ್ಪ ಸಾಲ್ಟು, ಜೀರಿಗೆ ಹಾಕೋರು ಹಾಕ್ತಾರೆ. ಸೊ ಒಂದು ವೀಳ್ಯದೆಲೆನ ಹಾಕಿದ್ರೆ ತುಪ್ಪ ಚೆನ್ನಾಗಿ ಬರುತ್ತೆ. ಅರಿಶಿನ ಪುಡಿ ಎಲ್ಲ ಹಾಕಿ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಆವತ್ತಿನ ದಿನ ಫುಲ್ ಮನೆಯೆಲ್ಲ ಗಮ್ ಅಂತ ಇರುತ್ತೆ ತುಪ್ಪ ಮಾಡಿದ ದಿನ. ಯಾಕೆಂದರೆ ಸ್ಮೆಲ್ಲೇ ಒಂಥರ ಏನೋ ಇದಾಗಿರುತ್ತೆ. ಸೊ ನಾವು ಅಂಗಡಿಯಿಂದ ತೊಗೊಂಬಂದು ಬೆಣ್ಣೆ ತೊಗೊಂಬಂದು ಮಾಡಿದ್ರೂ ಈ ಥರ ಬರಲ್ಲ ಇದ್ರ ಫ್ಲೇವರ್ ಅರೋಮಾ. ಸೊ ಅದು ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಕೆ ಜಿ ಅಷ್ಟು ಸಿಕ್ತು ಈ ಸರಿ ತುಪ್ಪ, ಪರವಾಗಿಲ್ಲ. ತುಂಬ ದಿನ ಕೂಡಿಟ್ಟಿದ್ದೆ. ಒಂದೊಂದು ಸರಿ ಕೂಡಿಡ್ತೀನಿ. ನನಗೆ ಕೆನೆ ಅಂದರೆ ತುಂಬ ಇಷ್ಟ, ಕೆನೆನ ಎತ್ಕೊಂಡು ತಿಂದ್ಬಿಡ್ತೀನಿ ಬೇಕು ಅಂತ ಅಂದಾಗೆಲ್ಲ. ಅದಾದಮೇಲೆ ಸ್ವಲ್ಪ ಬಸವನಗುಡಿಗೆ ಹೋಗ್ಬೇಕಿತ್ತು, ಅಂದರೆ ಗಾಂಧಿ ಬಜಾರ್ಗೆ ಹೋಗಬೇಕಿತ್ತು. ಸೊ ನಮ್ಮ ಮನೆಯವ್ರು ಒಂದು ಹೆಡ್ಫೋನ್ ತೊಗೊಂಡಿದ್ರು, ಅದು ಒಂದು ತ್ರೀ ಮಂತ್ ಫೋರ್ ಮಂತ್ ಅನ್ನೋಷ್ಟರೊಳಗೆ ಅದೇನೋ ಕೆಟ್ಟೋಯ್ತು, ಒಂದು ಸೈಡ್ ವರ್ಕ್ ಆಗ್ತಿರ್ಲಿಲ್ಲ ಅಂತೇಳಿ. ಸೊ ಇಲ್ಲಿ ಒಂದ್ಸರಿ ನಂದು ಸ್ಮಾರ್ಟ್ ವಾಚ್ ಇತ್ತು, ಅವಾಗ ಬಂದಿದ್ವಿ ರಿಪೇರಿಗೆ ಅಂತೇಳಿ. ನಾವೇನೇ ಇದು ಮಾಡಿದ್ರು ಕೂಡ ಇಲ್ಲಿ ಬಂದುಬಿಟ್ಟು ಅದೇನಾದರೂ ಹಾಳಾಗಿದ್ದಾಗ ವ್ಯಾರಂಟಿ ಇರುತ್ತಲ್ಲ ಒನ್ ಇಯರ್ ಒಳಗೆ ತೊಗೊಂಬಂದು ಕೊಟ್ಟರೆ ಇವ್ರಿಗೆ ರಿಪೇರಿ ಮಾಡೋದಕ್ಕೆ. ಸೊ ಅವರು ನಮಗೆ ಕಂಪನಿಗೆ ಕಳಿಸ್ಬಿಟ್ಟು ಅದೇನು ಇದನ್ನು ಮಾಡಿ ನಮಗೆ ಹೊಸ ಪೀಸ್ನ ಕಳಿಸ್ಕೊಡ್ತಾರೆ. ಅವರು ಅದನ್ನು ರಿಪೇರಿ ಮಾಡಿ ಎಲ್ಲ ಕಳಿಸಲ್ಲ, ಹೊಸ ಪೀಸ್ನ ಕಳಿಸ್ಕೊಡ್ತಾರೆ. ಬಟ್ ನಂದು ಒಂದು ಟೂ ಡೇಸ್ ಲೇಟಾಗಿತ್ತು, ಅವಾಗ ಆಗಿರಲಿಲ್ಲ, ನೋಡ್ಕೊಂಡು ಹೋಗಿದ್ವಿ ಈ ಜಾಗನ. ಸರಿ ಅಂತೇಳ್ಬಿಟ್ಟು ಅವ್ರದ್ದು ಇದಾಗಿತ್ತಲ್ಲ ತೊಗೊಂಬಂದು ಇಲ್ಲಿ ಕೊಡ್ತಾಯಿದ್ದೀವಿ. ನೀವು ಅಷ್ಟೇ ಏನಾದರೂ ಈ ಥರ ತೆಗೆದು ಎಸಿಬೇಡಿ, ಜಾಸ್ತಿ ಕೊಟ್ಟು ಇಯರ್ಫೋನ್ಸು ಅಥವಾ ಹೆಡ್ಫೋನ್ಸ್ ಆ ಥರದ್ದೆಲ್ಲ ಯೂಸ್ ಮಾಡ್ತಿರ್ತೀರಲ್ವ, ಸ್ಮಾರ್ಟ್ ಫೋನು ಕೆಟ್ಟೋಯ್ತು ಅಂತೇಳಿ ವ್ಯಾರಂಟಿ ಇದ್ದರೆ ಇಲ್ಲಿ ತೊಗೊಂಬಂದು ಕೊಡಿ. ಸೊ ಪೀಸೇ ಎಕ್ಸ್ಚೇಂಜ್ ಮಾಡ್ತಾರೆ, ನಿಮ್ಗೆ ರಿಪೇರಿ ಏನು ಮಾಡಿಕೊಡಲ್ಲ ಕಸ್ಟಮರ್ ಕೇರಲ್ಲಿ.
ಮತ್ತೆ ನಾವೇನು ಬರೋ ಅವಶ್ಯಕತೆ ಇರಲ್ಲಲ್ಲ?
ಡೈರೆಕ್ಟ್ ಕಂಪ್ನಿಯಿಂದ ಅಲ್ಲಿ ಬರುತ್ತೆ ನಿಮ್ಮ ಮನೆಗೆ.
ಓಕೆ.
ಇದು ಬಸವನಗುಡಿಯಲ್ಲಿ ಇರೋದು, ಅದೇ ಗಾಂಧಿ ಬಜಾರ್ ರೋಡ್ ಡೌನಿಗೆ ನಾವು ಹೋಗ್ತೀವಲ್ಲ ಅಲ್ಲಿ. ನಿಮ್ಗೆ ಏನಾದರೂ ಬೇಕಂದರೆ ನೀವು ಕೇಳಿದ್ರೆ ಕಮೆಂಟ್ ಮಾಡಿದ್ರೆ ನನ್ನ ಅಡ್ರೆಸ್ನ ಕೊಡ್ತೀನಿ. ಸುಮ್ಮನೆ ಯಾಕೆ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ತಂದು ಎಸಿಬೇಕಲ್ವ, ರಿಪೇರಿ ಮಾಡಿಸ್ಬೋದಲ್ಲ, ವಾಪಸ್ ಕೊಡ್ತಾರೆ. ಸೊ ಅಡ್ರೆಸ್ ಏನಾದರೂ ಬೇಕಂದರೆ ಕಾಮೆಂಟ್ ಮಾಡಿ, ನನ್ನ ಅಡ್ರೆಸ್ನ ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಬಂದ್ವಿ, ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡೋದೇ ಒಂದು ದೊಡ್ಡ ಹಿಂಸೆ ಅಂತ ಹೇಳ್ಬಿಡ್ದು. ಪೊಲೀಸು ಬೇರೆ ಆ ಕಡೆ ಈ ಕಡೆ ನಿಲ್ಸಿದ್ರೆ ನೋ ಪಾರ್ಕಿಂಗ್ ಜಾಗದಲ್ಲಿ ಎತ್ಕೊಂಡು ಹೋಗ್ತಾರೆ. ಇಲ್ಲೇನೋ ಜಾಗ ಇತ್ತು ಅಂತೇಳಿ ನಿಲ್ಲಿಸ್ಬಿಟ್ಟು ಒಂದು ಸ್ವಲ್ಪ ದೂರ ಹೋದ್ವಿ ಆಯಿತಾ. ನಮ್ಮನೆಯವ್ರಿಗೆ ಎಲ್ಲೋ ನೋ ಪಾರ್ಕಿಂಗ್ ಅಂತ ಕಾಣಿಸ್ಬಿಟ್ಟು ಬೋರ್ಡ್ ಅನ್ಸುತ್ತೆ, ಮತ್ತೆ ಬಂದು ಅದೆಲ್ಲೋ ಬೇರೆ ಕಡೆ ನಿಲ್ಸೋಕೆ ಹೋದರು.
ಇಲ್ಲಿದೆಲ್ಲ ಚೆನ್ನಾಗಿ ಮಾತಾಡಿರೋದೆಲ್ಲ ಇತ್ತು, ಬಟ್ ಅಲ್ಲಿ ಸಾಂಗ್ ಹಾಕ್ಬಿಟ್ಟಿದ್ರು. ಸಾಂಗ್ ಹಾಕಿದ್ರೆ ಕಾಪಿರೈಟ್ ಕ್ಲೈಮ್ ಮಾಡ್ತಾರಲ್ಲ ಯೂಟ್ಯೂಬಲ್ಲಿ, ಸೊ ಹಾಗಾಗಿ ನಾನು ಸಾಂಗ್ಸ್ ಇದು ಮಾಡಲಿಲ್ಲ. ಆರ್ಕೆಸ್ಟ್ರನೋ ಏನೋ ಮಾಡ್ತಾಯಿದ್ರು. ಸೊ ಗಾಂಧಿ ಬಜಾರಿಗೆ ಬಂದರೆ ಮಾತ್ರ ಸಿಗದೇ ಇರೋ ಹೂಗಳು ಸಿಗುತ್ತೆ, ಸಿಗದೇ ಇರೋ ಹಣ್ಣು ತರಕಾರಿಗಳು ಸಿಗುತ್ತೆ. ಅದು ತುಂಬ ಕಾಸ್ಟ್ಲಿ ಇರುತ್ತೆ, ವರ್ತ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ವಿದ್ಯಾರ್ಥಿ ಭವನ್ ಹತ್ರ ಹೋಗೋಣ ತಿನ್ನೋಕ್ಕೆ ಅಂದರೆ ನಮ್ಮ ಮನೆಯವರು ಅದು ನೋಡೇನೆ ನನಗೆ ಸುಸ್ತಾಗೋಯ್ತು. ಯಾಕೆಂದರೆ ಅಷ್ಟು ರಶ್ ಇರುತ್ತೆ, ಯಾರು ಹೋಗಿ ತಿಂತಾರೆ ಅದರಲ್ಲಿ. ಸರಿ ಅಂತ ಹೇಳ್ಬಿಟ್ಟು ಒಂದು ಶಾಪಲ್ಲಿ ಬಂದು ಕೇಳಿದ್ರೆ ಬ್ಯಾಂಗಲ್ಸ್ನ, ಈ ಕಡೆ ಇರೋ ಬ್ಯಾಂಗಲ್ಸ್ಗೆ ಅವ್ರು ಎಷ್ಟು ಹೇಳ್ತಿದ್ದಾರೆ ಗೊತ್ತಾ, ಇದಕ್ಕೆ three hundred rupees one dozen ಅಂತೆ. ಅಯ್ಯೋ ಏನಾಗಿದೆ ಇವಾಗೆಲ್ಲ ಒಡೆದೋಗುತ್ತೆ, ಆದ್ರೂ ಹಾಕ್ಕೋಬೇಕು ಅನ್ನೋ ಕ್ರೇಜ್ ಇರುತ್ತಲ್ಲ, ಏನು ಮಾಡೋಕ್ಕಾಗಲ್ಲ, ತೊಗೊಳ್ಳೇಬೇಕಾಗತ್ತೆ. ಸೊ ಅದಾದಮೇಲೆ ಅವರಪ್ಪ ನಾನು ಎತ್ಕೋತೀನಿ ಕೊಡು ಅಂತ ಹೇಳ್ಬಿಟ್ಟು ಎತ್ಕೊಂಡ್ರು. ಅವ್ರು ಎತ್ಕೊಂಡಿದ್ರೆ ಏನು ಮಾಡ್ತಾಳೆ ಗೊತ್ತಾ, ಕನ್ನಡಕನ ಕಿತ್ತು ಕಿತ್ತು ಎಸಿತಾಳೆ. ಸೊ ಅವರು ಕೋಪ ಬಂದ್ಬಿಡುತ್ತೆ, ಬಿಡ್ತಾರೆ ಒಂದು. ಯಾಕೆಂದರೆ ಅದು ಸೈಡ್ ಏನಾದ್ರು ಅವ್ರ ಕಣ್ಣಿಗೋ ಇಲ್ಲ ಅವ್ರ ಕಣ್ಣಿಗೋ ಚುಚ್ಕೊಬಿಟ್ರೆ ಭಯ ಅಲ್ವಾ.
Show me that piece once again. Two fifty ಅಂತೆ ನೈಟ್ ಡ್ರೆಸ್, ಬಟ್ ವೆಲ್ವೆಟ್ ಥರ ಇದೆ.
ನೈಟ್ ಡ್ರೆಸ್ಸಾ? ಹಾಂ, ಚೆನ್ನಾಗಿ ಸ್ಮೂತ್ ಇದ್ದರೆ ತಗೋ.
ಅವಳಿಗಲ್ಲ ನಂದು.
ಹಾಂ, ತಗೋ ಒಂದು ಪೇರ್ ಬೇಕಾದ್ರೆ, ಸುಮ್ಮನೆ ನೋಡು ಒಂದ್ಸಲ. ಎಷ್ಟಂತೆ?
ಸೈಜ್ ಸೇಮೇ ಅವ್ರ size different?
Double X L, X L ಎಲ್ಲ ಇದೆ.
एक्सेल में एक दिखा, ಬೇಡ ಬೇಡ, एक्सेल में एक दिखाओ भैया।
ಹಿಡ್ಕೋಬೇಕು.
नहीं नहीं, एक्सेल ही होता है।
ಡಬಲ್ ಆಗ್ಬಿಟ್ರಾ?
हाँ,
ಹಾಂ.
ಸೊ ನಮ್ಮ ಮನೆಯವ್ರು ಅಂತಾಯಿದ್ರು ಮೀಡಿಯಮ್ಮು ಲಾರ್ಜ್ ಇದ್ರಿ ಇವಾಗೆಲ್ಲ ಡಬಲ್ಗೆ ಬಂದುಬಿಟ್ರ ಅಂತ. ಒಂದೊಂದು ಕ್ಲಾತ್ಸಲ್ಲಿ ಎಕ್ಸೆಲ್ ಬೇಕಾಗುತ್ತೆ, ಒಂದೊಂದು ಕ್ಲಾಸಲ್ಲಿ ಡಬಲ್ ಎಕ್ಸೆಲ್ ಬೇಕಾಗುತ್ತೆ. ಸೊ ನಾನು ಇದ್ಯಾಕೋ ಎಕ್ಸ್ಟೆಂಡ್ ಆಗೋ ಥರನೂ ಇರಲಿಲ್ಲ, ಬೇರೆ ಥರನೂ ಇರಲಿಲ್ಲ. ಇದು ಬಟ್ಟೆ ಚೆನ್ನಾಗಿದೆ. ಸೊ ಏನು ಗೊತ್ತಾ, ಕಾಟನ್ ಅಲ್ಲ, ನಾರ್ಮಲಾಗಿ ಒಂಥರ ವೆಲ್ವೆಟು ಅಲ್ಲ, ಒಂಥರ ಜಾರ್ಜೆಟೋ ಏನೋ ಹೇಳ್ತಾರೆ, ಬಟ್ಟೆ ಏನಂತ ಗೊತ್ತಿಲ್ಲ, ಚೆನ್ನಾಗಿದೆ ಬಟ್ಟೆ. ಟೂ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ತುಂಬ ಜನ ತೊಗೊಂಡು ಹೋಗ್ತಾಯಿದ್ರು. ರೋಡಲ್ಲಿ ಹಾಕ್ಕೊಂಡಿದ್ದಂಥದ್ದು. ಆ ರೋಡ್ ಅಂದರೆ ಹೋಟೆಲ್ ಮುಂದೆ ಇರುತ್ತಲ್ಲ, ಎಲ್ಲ ಕಡೆ ಇರ್ತಾರಂತೆ ಯಾವಾಗ್ಲೂ. ಸೊ ನನಗೆ ಲೈಟ್ ಕಲರ್ಸ್ ತೊಗೊಳಕ್ಕೆ ಅಂದರೆ ತುಂಬ ಇಷ್ಟ. ಯಾಕೆಂದರೆ ಇವಾಗ ಸ್ವಲ್ಪ ಅವಳು ಫೀಡ್ ಮಾಡುವಾಗ ಅಥವಾ ಅವಳಿಗೇನಾದರೂ ವಾಮಿಟ್ ಆ ಥರ ಎಲ್ಲ ಆದಾಗ ಗಲೀಜಾದರೆ ಹಂಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಡಾರ್ಕ್ ಕಲರು, ಬ್ಲ್ಯಾಕ್ ಅಥವಾ ಬ್ರೌನ್ ಇರೋ ಥರದ್ದು ನೋಡೋಣ ಅಂತ ನೋಡ್ತಾ ಇದ್ದೀನಿ. ಸೊ ಡಬಲ್ ಎಕ್ಸೆಲ್ ತೊಗೊಂಬಂದೆ ನಾನು. ಎಕ್ಸೆಲ್ ಸ್ವಲ್ಪ ಚಿಕ್ಕದಂತ ಅನ್ನಿಸ್ತಾ ಇತ್ತು. ಈ ಒಂದೊಂದು ಕ್ಲಾತ್ ಅದೇ ಹೇಳಿದ್ನಲ್ವ, ಹಂಗೆ ಡಿಫ್ರೆಂಟ್ ಇರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಬರ್ತಾಯಿದ್ದೀವಿ.
ಏ, ಈ ಕಡೆ ಎಲ್ಲೂ ನಾನು ನೋಡಿಲ್ಲಪ್ಪ.
ಯಾರಾದರೂ ಆ ಕಡೆ ಹೋದಾಗ ನೋಡಿ, ರೋಟಿಗಾರ ಅಪ್ಪು ಹೋಟೆಲ್ ಹತ್ರ ಡೌನಲ್ಲಿ ಇರ್ತಾರೆ. ಸರಿ ಅಂತೇಳ್ಬಿಟ್ಟು ಬಳೆ ಬೇಕಿತ್ತಲ್ವ ಹುಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ನಮ್ಮನೆಯವರು ಆ ಬೈಕ್ ತೊಗೊಂಬಂದು ನಿಲ್ಲಿಸೋದಕ್ಕೆ ಟೈಮ್ ಅಷ್ಟೊತ್ತಾಯಿತು. ಸೊ ಅಂತ ಹೇಳ್ಬಿಟ್ಟು ಇಲ್ಲಿ ಏನೋ ದೇವ್ರ ವಿಗ್ರಹಗಳನ್ನೆಲ್ಲ ಮಾರ್ತಾಯಿದ್ರು. ಅದಾದಮೇಲೆ ಇಲ್ಲಿ ಬಂದೆ ನೋಡಿ.
ಎಕ್ಸೋ ಬೀಸ್ ಅವರೇ. ಏ
दो सौ पचास.
दोनों ले लिए तो वैसे ही, दोनों ले लिए तो कम करते हो?
हाँ, दोनों चार सौ पचास ಕೊಡಿ.
ಹಾಂ, ಕನ್ನಡನ ಹಿಂದಿನ?
ಕನ್ನಡ ನೀವು ಹಿಂದಿ.
ಮತ್ತೆ ಅದು
ಅರವತ್ತು ರೂಪಾಯಿ ಒಂದು.
ಇದು ಹಾಂ
ಮುನ್ನೂರೈವತ್ತೊಂದು.
ಜಾಸ್ತಿ ಆಯಿತು.
ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡಿ, ಕಮ್ಮಿ ಮಾಡಿ ಕೊಡ್ತೀನಿ.
ಅಲ್ಲ ಪಾಪ ಎಲ್ಲ ಇದು ನೋಡೆ, ಅಲ್ಲೇ ಬಂತಿರು. ಇಲ್ಲ ಬೈಕ್ ಹಾಕೋಬೋದು. ಇಲ್ಲಿ ಬ್ಯಾಂಗಲ್ ಸ್ಟೋರ್ಸ್ ಎಲ್ಲ ಎಲ್ಲಿದೆ? ಬಳೆ ಅಂಗಡಿ ಮುಂದೆ ಇದೆಯಾ?
ಇದು ಒಂದು ರೋಡಲ್ಲಿ ಹಾಕ್ಕೊಂಡಿದ್ರು. ಇನ್ನೂ ಒಂದು ಅದ್ರ ಆಪೋಸಿಟೇ ಇವ್ರದ್ದು ಅಂಗಡಿ ಕೂಡ ಇತ್ತು. ಸೊ ನೋಡೋಣ ಅಂತ ಇಲ್ಲಿ ನೋಡಿದ್ರೆ ಇರಲಿಲ್ಲ. ನಮ್ಮನೆಯವರು ಹೇಳ್ತಾರೆ ಆಯಿತಾ, ಏನಾದ್ರು ಹುಡುಕ್ತಿದ್ರೆ ನೀನೇ ಈ ಥರನೋ ಇಲ್ಲ ಎಲ್ಲ ಲೇಡೀಸು ಈ ಥರನೇನೋ, ಹುಡುಕ್ತಾಯ ಹುಡುಕ್ತೀಯಾ ಹುಡುಕ್ತೀಯಾ ಅದು ಎಷ್ಟು ಹುಡುಕ್ತೀಯಮ್ಮ ಒಂದೇನಾದ್ರು ತೊಗೊಬೇಕಂದ್ರೆ ಅಂತೇಳಿ ಬೈತಿರ್ತಾರೆ ಯಾವಾಗಲೂ.
ಅಲ್ಲಿ ಒಂದು ಕಾಣಿಸ್ತಾ ಇಲ್ಲ.
ಅದು ಮಲ್ಟಿ
ಈ ಕಲರಲ್ಲಿ ಇದೆಯಾ? ಈ ಕಲರಲ್ಲಿ
ಫುಲ್ ಗೋಲ್ಡ್ ಇದೆ.
ಇಲ್ಲಿ ಈ ಕಲರಲ್ಲಿ ಇದೆಯಾ?
ಏನು ಹೇಳಿ? ಸೈಜು
ಸೈಜ್ ಟೂ ಸಿಕ್ಸ್.
ಅಲ್ಲೋಗಿ ಹೇಳ್ತೀನಿ.
ಎಲ್ಲಿ?
ಆ ಅಂಗಡೀಲಿ ಹೋಗಿ ಕೇಳ್ಕೊಂಬಂದಿದ್ವಿ, ಅವ್ರು ಇಲ್ಲ ಅಂದಮೇಲೆ ಇಲ್ಲಿ ಬಂದರೆ ಅವ್ರು ಮತ್ತೆ ಅದೇ ಅಂಗಡಿಗೆ ಹೋಗಿ ಅಂತ ಹೇಳ್ತಿದ್ದಾರೆ. ಸೊ ಬ್ಯಾಗ್ಗಳು ಮತ್ತು ಡ್ರೆಸ್ ನೋಡೋರೆಲ್ಲ ಅಲ್ಲೇ ವೇರ್ ಮಾಡ್ಕೊಂಡು ನೋಡ್ಕೊಂಡೆಲ್ಲ ಹೋಗ್ತಿದ್ರು. ಸೊ ಮತ್ತೆ ಬಳೆ ಶಾಪ್ ಬಂದ್ವಿ.
ಹಾಂ, ಮೆಟಲ್ ಅಲ್ಲ, ಗಾಜಿಂದೇನೆ.
ಗ್ಲಾಸಲ್ಲಿ ಥ್ರೆಡ್ ಇಲ್ಲ, ಗ್ಲಾಸಲ್ಲಿ ಥ್ರೆಡ್ ಇಂದಿಲ್ಲ.
ಹಾಂ, ಓಕೆ, ಬರ್ತೀನಿ ಅಲ್ವಾ? ಪರ್ಪಲ್ ಕಲರ್ ಮತ್ತು ಲ್ಯಾವೆಂಡರ್ ಮಿಕ್ಸ್ ಬಟ್ಟೆ ತಂದಿದ್ದೀನಿ ಬೇಕಂದರೆ.
Size
two six. ಏನಿದೆ ಡಜನ್ ಎಲ್ಲ?
ಇದಾದರೆ ಹಂಡ್ರೆಡ್ ರುಪೀಸು, ಇದಾದರೆ ನಿಮ್ಗೆ ಟೂ ಫಿಫ್ಟಿ, ಇದು ಒನ್ ಏಯ್ಟಿ.
ಹಾಂ ಹಾಂ. ಓ, ಏನು ಅಷ್ಟೊಂದು ಕಾಸ್ಟ್ಲಿ ಇದೆಯಾ? ಇದೆಲ್ಲ ಮೆಟಲ್ಲ?
ಇಲ್ಲ, ಅದು ಸೇಮೆ two fifty three hundred ಆ ಥರ.
okay, colour ಯಾವುದಾಗುತ್ತೆ ನೋಡೋಣ. ಇದೆಲ್ಲ ಈ ಕಡೆ ಈ ಕಡೆ ನೀವು ತೆಗೆದ್ರಲ್ಲ, ಹಾಂ ಹಂಡ್ರೆಡ್.
ಯಾವುದು ಇದಾ? ಇದಾ? ಇದು ಹಂಡ್ರೆಡ್.
ಅಲ್ಲಿದೆ ನೋಡಿ, ಅದನ್ನು ತೆಗೀರಿ ಆ್ಯಕ್ಚುಲಿ. ಇಲ್ಲ, ಹಾಂ, ಅದ್ರ ಪಕ್ಕದ ಅದ್ರ ಪಕ್ಕದ ಅಲ್ಲಿ ಅಲ್ಲಿ ಆ ಕಡೆ ಆ ಕಡೆ, ಅಲ್ಲಲ್ಲ, ಫುಲ್ ರೋಲೇ ಆ ಕಡೆ.
ಇದಾ? ಇದಾ?
ಹಾಂ, ಅದಾಗುತ್ತೆ.
ಇದು ಮೆಟಲ್, ಇದು ಮೆಟಲ್.
ಹಾಂ, ಮೆಟಲ್ಲ. ಓಕೆ, ಇದ್ರಲ್ಲಿ ನೋಡಿ ಈ ಕಲರ್ ಎರಡು ಮಿಕ್ಸಲ್ಲಿ, ಮತ್ತು ಗ್ರೇ ಆದರೂ ಆಗುತ್ತೆ.
ಪಪ್ಪಾಯಿ ಅಪ್ಪ.
ಹಾಂ ಹಾಂ, ಅದಾಗಲ್ಲ ಅದಾಗಲ್ಲ. ಹ್ಞೂ, ಸ್ವಲ್ಪ ಡಾರ್ಕ್ ಅಂತ ಅನ್ಸಲ್ಲ, ಇದು ಒಂಥರ ಪಿಂಕ್.
ಇಲ್ಲ, ಅದಾದ ಡಾರ್ಕ್ ಅಂದರೆ ಇದು ಬರುತ್ತೆ ನಿಮಗೆ.
ಓಕೆ, ಮತ್ತು ಇದರಲ್ಲಿ ಗ್ರೇ ಅದು ಮತ್ತು ಇನ್ನು ಲ್ಯಾವೆಂಡರ್ ಒಂದು, because lehenga ಬಂದು ಈ ಥರ ಸಿಲ್ವರಲ್ಲಿ ಬಂದಿದೆ. ಮೀನ್ಸ್ ಸಿಲ್ವರ್ ಬ್ಲೂನೇ ಕೊ ಇದು ಕೊಟ್ಬಿಡಿ ಆ್ಯಕ್ಚುಲಿ.
ಈ ಥರನೇ ಎರಡರಲ್ಲ.
ಸೊ ಸ್ವಲ್ಪ ಬ್ಯಾಂಗಲ್ಸ್ ಜೊತೆಗೆ ಸ್ಟಿಕ್ಕರ್ಸ್ ಎಲ್ಲ ಬೇಕಿತ್ತು. ಸೊ ಅದನ್ನು ಎಲ್ಲ ಕೂಡ ಅಲ್ಲೇ ಬೈ ಮಾಡಿಕೊಂಡು ಗಾಂಧಿ ಬಜಾರ್ ಗಾಂಧಿ ಬಜಾರು ಅಂತಾರೆ, ಬಟ್ ಎಷ್ಟೊಂದು ಏನೇನಿದೆ ಏನಿಲ್ಲ ಅನ್ನೋದೇ ಗೊತ್ತಾಗಲ್ಲ ಅಲ್ಲಿ. ಬಟ್ಟೆ ಅಂಗಡಿ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ. ನೋಡಿ ಎಲ್ಲಿ ನೋಡು ಒಂದು ರೋಡಲ್ಲಿ ಬರೀ ಬಟ್ಟೆ ಅಂಗಡಿನೇ ಅಂತ ಹೇಳ್ಬೋದು. ಇನ್ನು ಮಿಕ್ಕಿದ ಕಡೆ ಎಲ್ಲ ಸ್ವಲ್ಪ ಬೇರೆ ಬೇರೆ ಎಲ್ಲ ಏನೇನೋ ಇರುತ್ತೆ. ನಮಗೆ ಅಷ್ಟು ಹುಡ್ಕೋಕೆ ಗೊತ್ತಾಗಲಿಲ್ಲ, ಅವಳನ್ನ ಇಟ್ಕೊಂಡೆಲ್ಲ ಸುತ್ತಕ್ಕೆಲ್ಲ ಹೋಗಲಿಲ್ಲ. ಸೊ ಅದಾದಮೇಲೆ ತುಂಬ ಥರ್ಸ್ಟಿ ಅಂತ ಅನ್ನಿಸ್ತಾ ಇತ್ತು. ನಾನು ಜ್ಯೂಸ್ ಕುಡಿಯೋಣ ಅಂತ ಹೋದೆ. ಜ್ಯೂಸ್ ಬದಲಿಗೆ ಏನೇನು ತೊಗೊಂಡ್ವಿ ಅನ್ನೋದನ್ನು ನೋಡೋಣ ಬನ್ನಿ. ಸೊ ನಾನು ತೊಗೊಂಡೆ ಫಾಲೋದ, ಮತ್ತು ಅವ್ರು ತೊಗೊಂಡ್ರು ಗಡ್ಬಡ್. ಅವ್ರಿಗೆ ಗಡ್ಬಡ್ ಅಂದರೆ ಇಷ್ಟ, ನನಗೆ ಫಾಲೋದ ಅಂದರೆ ಇಷ್ಟ. ಬಟ್ ಇದರಲ್ಲಿ ಏನು ವ್ಯತ್ಯಾಸ ಇರಲಿಲ್ಲ, ಎರಡೂ ಒಂದೇ ಥರ ಕೊಟ್ಟಿದ್ರು. ಅದರ ಕೆಳಗಡೆ ಜ್ಯೂಸ್ ಈ ಥರ ಗ್ರೀನ್ ಕಲರ್ ಕಾಣಿಸ್ತಿದೆಯಲ್ವ, ಅದು ಒಂದು ಮಾತ್ರ ಚೇಂಜ್ ಇತ್ತು ಅಂತ ಹೇಳ್ಬೋದು. ಸರಿ ಆದಮೇಲೆ ಅವಳು ತಿನ್ನೋಕೆ ಬಿಡ್ತಿರ್ಲಿಲ್ಲ, ಅವ್ರದ್ದು ಗಡ್ಬಡ್ ಬಂದಿರಲಿಲ್ಲ ಇನ್ನು. ಸರಿ ಅಲ್ಲಿವರೆಗೂ ನೀನು ತಿಂತಾಯಿರು ಅಂತ ಹೇಳ್ಬಿಟ್ಟು ತಿಂತಿರೋ ಅಂತ ಹೇಳ್ಬಿಟ್ಟು ಆಚೆ ಕರ್ಕೊಂಡು ಹೋಗಿದ್ದಾರೆ. ನನಗದೇನು ಫಾಲೂದ ಅಂದರೆ ಸ್ವೀಟ್ಸ್ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬೋದು. ಸೊ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.